ಕಾಂಗ್ರೆಸ್ ಪಾರ್ಟಿ ಕೈ ಈ ದಿನ ಎರಡ್ ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ನ ಕಾಂಗ್ರೆಸ್ ಪಕ್ಷದ ವತಿಯಿಂದ ಬಿಡುಗಡೆ ಮಾಡೋ ಒಂದು ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ನನ್ನೊಂದಿಗೆ ವೇದಿಕೆಯಲ್ಲಿ ಕೊಳ್ತಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರುಗಳಿಗೂ ವಂದನೆಗಳನ್ನು ಸಲ್ಲಿಸುತ್ತ ಅದೇ ರೀತಿಯಾಗಿ ಈ ಒಂದು ಪ್ರೆಸ್ ಮೀಟ್ಗೆ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಭಿತ್ರ ಒಂದ್ಸುತ್ತ ಎರಡ್ ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ನ ನಮ್ಮ ಪಕ್ಷದ ಸಾವಿರದ ಇಪ್ಪತ್ತ್ ಮೂರರ ಕಾಂಗ್ರೆಸ್ ಪಕ್ಷದ ಪರಾಜಿತ ಅಭ್ಯರ್ಥಿ ವಿ ಆದಿನಾರಾಯಣ ಅವರು ನಮ್ಮ ನಾಯಕರಾದಂತಹ ಕೊತ್ತೂರು ಮಂಜುನಾಥ್ ಮತ್ತು ಅವರ ಒಂದು ಮಾರ್ಗದರ್ಶನದಂತೆ ಈ ಒಂದು ಕ್ಯಾಲೆಂಡರ್ನ ఇవత్తు నమ్మ తల్ూకిన జనగీ అర్పణ మాట్తీ ఇవతూ ప్రతి మనూ ప్రతి మన ప్రతి ఊర్గను ప్రతి అంగిగును కూడా తెలుపు వస్తుంది కార్యక్రమ నమ్కొండీ నమ్మ నాయకర మార్గదర్శన తగ్డు ప్రతి ఊర్గను అగదర్శన యార్ కొంతి కొట్టు ఈ క్యాలెండర్ కుదే ಮುಂಬರುವ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷ ಈ ತಾಲೂಕಿನ ಜನತೆಗೆ ಶುಭವನ್ನು ತರಲಿ ಅದೇ ರೀತಿಯಾಗಿ ರೈತಾಪಿ ವರ್ಗದಲ್ಲಿ ಉತ್ತಮವಾದಂತ ಮಳೆ ಬೆಳೆ ಬರಲಿ ಜನತೆಗೆ ಒಳ್ಳೆಯದಾಗಲಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಆಶೀರ್ವಾದ ಮಾಡಿ ಕಾಂಗ್ರೆಸ್ ಪಕ್ಷ ಈ ತಾಲೂಕಲ್ಲಿ ಮುಂದೆ ಬರೋದಕ್ಕೆ ಒಂದು ಅವಕಾಶ ಕಲ್ಪಿಸಿಕೊಡ್ಬೇಕು ಅಂತ ಜನರಲ್ಲಿ ಪ್ರಾರ್ಥಿಸುತ್ತ ಮನೆ ಮನೆಗೂ ಕೂಡ ಈ ಕಾಂಗ್ರೆಸ್ ಪಕ್ಷದ ಒಂದು ಕ್ಯಾಲೆಂಡರ್ ಅನ್ನ ತಲುಪಿಸುವಂತ ಕಾರ್ಯಕ್ರಮ ಮಾಡಿದೀವಿ ಈ ರೀತಿ ಯಾವುದೇ ಒಂದು ಹಳ್ಳಿಯನ್ನು ಕೂಡ ಬಿಡದೆ ಎಲ್ಲಾ ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಸೇರಿಸಬೇಕು ಅಂತ ತೀರ್ಮಾನ ಮಾಡಿದೀವಿ ಈ ಒಂದು ಶುಭಾಶಯಗಳೊಂದಿಗೆ ಮುಂದಿನ ವರ್ಷ ಶುಭಾಶಯಗಳೊಂದಿಗೆ ನಮ್ಮ ಕೊತ್ತೂರು ಮಂಜುನಾಥ್ ಮತ್ತು ಶಾಸಕರು ಮಾಜಿ ಶಾಸಕರು ಮುಲ್ಬಾ ಆಲಿ ಕೋಲಾರ ಶಾಸಕರು ಮತ್ತು ಆದರ ಇವರ ಒಂದು ಮಾರ್ಗದರ್ಶನದಂತೆ ಇದನ್ನ ಪ್ರತಿ ಗ್ರಾಮಕ್ಕೂ ಕೂಡ ಸೇರಿಸುವಂತ ಕಾರ್ಯಕ್ರಮ ಮಾಡ್ತಾ ಇದೀವಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಪಕ್ಷದ ಕುಟುಂಬದ ಸದಸ್ಯರು ಕಾಂಗ್ರೆಸ್ ಪಕ್ಷದ ಕುಟುಂಬ ಸದಸ್ಯರು ಇಲ್ಲಿ ಕೂತಿರ್ತಕ್ಕಂಥ ಎಲ್ಲರೂ ಅವರೆಲ್ಲರಿಗೂ ಕೂಡ ನಿಜವಾಗ್ಲೂ ನಾನು ಅಭಾರಿಯಾಗಿದ್ದೇನೆ ಆಗಿದ್ದೇನೆ ಏನಂತಂದ್ರೆ ಈ ಒಂದು ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭಕ್ಕೆ ನಾವೆಲ್ಲರಿಗೂ ಬಂದು ಈ ಕಾರ್ಯಕ್ರಮ ಬಹಳ ಅಭೂತಪೂರ್ವವಾಗಿ ಯಶಸ್ವಿಯನ್ನು ಮಾಡಿಕೊಟ್ಟಿದ್ದೀರಿ ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಕಾಂಗ್ರೆಸ್ ಪಕ್ಷದ ಸಂಘಟನೆಯನ್ನು ಮಾಡ್ತಾ ಪಕ್ಷವನ್ನ ಕಟ್ಟುವಂತ ಒಂದು ಕೆಲಸ ಮಾಡ್ಬೇಕು ಅಂತ ತಮ್ಮೆಲ್ಲರಲ್ಲೂ ಕಳ್ಕಳಿಯ ಪ್ರಾರ್ಥಿಸುತ್ತ ನನ್ನ ಅನಿಸಿಕೆ ಅಂತಂದ್ರೆ ಈಗ ಬೆಳಗಾಮಲ್ ನಾಳೆ ನಡೆದು ಕಾಂಗ್ರೆಸ್ ಅಧಿವೇಶನ ನಡೀತಾ ಇದೆ ಈ ಅಧಿವೇಶನ ಆದ್ಮೇಲೆ ಕೆಲವು ರಾಜಕೀಯ ಬದಲಾವಣೆಗಳಾಗತ್ತೆ ಅಂತ ನಿಚ್ಚಲವಾದಂತ ಬದಲಾವಣೆಗಳಾಗತ್ತೆ ಅಂತ ನನ್ನ ಅನಿಸಿಕೆ ಆಗತ್ತೆ ಕಾಂಗ್ರೆಸ್ ಪಕ್ಷ ಇನ್ನೂ ಉತ್ತಮವಾಗಿ ಅಭಿವೃದ್ಧಿ ಮತ್ತು ಜನರಲ್ನ ತಲುಪುವಂತ ಒಂದು ಕಾರ್ಯಕ್ರಮಗಳೊಂದಿಗೆ ಬರ್ತಾ ಇದೀವಿ ಈ ಕ್ಯಾಲೆಂಡರ್ ಕೂಡ ಏನು ನಮ್ಮ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ರವರ ನೇತೃತ್ವದಲ್ಲಿನ ಸರ್ಕಾರ ಐದು ಗ್ಯಾರಂಟಿಗಳು ಕೊಟ್ಟಿದೆಯೋ ಆ ಐದು ಗ್ಯಾರಂಟಿಗಳನ್ನ ನಮ್ಮ ಅಕ್ಕ ತಂಗಿಯರು ತಾಯಂದರು ಜ್ಞಾಪಿಸಿಕೊಳ್ಳುವ ರೀತಿಯಲ್ಲಿ ಅದನ್ನು ಕೂಡ ಮುದ್ರಿಸಲಾಗಿದೆ ಮುದ್ರಿಸಿದೀವಿ ಯಾಕಂತಂದ್ರೆ ಇವತ್ತು ಇಡೀ ಭಾರತ ದೇಶದಲ್ಲಿ ಈ ಒಂದು ಉತ್ತಮವಾದಂತಹ ಐದು ಗ್ಯಾರಂಟಿಗಳ ಕಾರ್ಯಕ್ರಮ ಯಾರೇ ಯಾವುದೇ ಸರ್ಕಾರ ಕೊಟ್ಟಿಲ್ಲ ಅಂತ ಒಂದು ಕಾರ್ಯಕ್ರಮ ಕೊಟ್ಟಿರ್ತಕ್ಕಂತ ಒಂದು ನಮ್ಮ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರಕ್ಕೆ ಜನತೆ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ತಾಲೂಕಿನ ಜನತೆಗೆ ಜಿಲ್ಲೆಯ ಮತ್ತು ರಾಜ್ಯದ ಜನತೆಗೆ ಶುಭವಾಗಲು ಆರೈಸುತ್ತಾ ಎರಡು ಮಾತು ಮುಗಿಸ್ತೀನಿ ಅದಕ್ಕಿಂತ ಹಿಡಿದು ರಾಜ್ಯ ಮಟ್ಟದವರೆಗೂ ಬದಲಾವಣೆಗಳಾಗತ್ತೆ ಉತ್ತಮವಾದಂತ ಬೆಳವಣಿಗೆ ಕಾಂಗ್ರೆಸ್ ಆಗತ್ತೆ ಮನೆ ಬೊಗುರು ಕಮಿಟಿ ಇದಾಗಿದೆ ಅಧಿಕೃತವಾಗಿ ಒಂದು ಮೀಟಿಂಗ್ ಆದ್ಮೇಲೆ ನಿಮ್ಮನ್ನೆಲ್ಲ ಕರೆದು ನಮ್ಮ ಬೊಗರುಕಿಂಗ್ ಕಮಿಟಿಯ ಮೂರು ಜನ ಸದಸ್ಯರನ್ನು ಪರಿಚಯ ಮಾಡಿಕೊಟ್ಬಿಟ್ಟು ಜನತೆ ಕೆಲವು ಸಂದೇಶ ಸಂದೇಶ ಕಳಿಸ್ಬೇಕಾಗಿದೆ ಏನಂತಂದ್ರೆ ಯಾವ ರೀತಿ ಮಾಡಬೇಕು ಒಂದು ರೂಪಾಯಿ ಖರ್ಚಿಲ್ಲದೆ ಎಲ್ಲ ಆಗಲಿ ಲಂಚ ಅನ್ನೋದಿಲ್ದ್ರೆ ಜಮೀನು ಜಮೀನನ್ನ ಮಂಜೂರು ಮಾಡುವಂತ ಒಂದು ಕಾರ್ಯಕ್ರಮನ ರೂಪಿಸ್ಕೊಳ್ತಾ ಇದ್ದೀವಿ ಅದಕ್ಕೆ ನಮ್ಮ ಮೂರು ಜನ ಸದಸ್ಯರು ಇದ್ದಾರೆ ಅವ್ರನ್ನ ಮೊದಲು ಮೀಟಿಂಗ್ ಆದ್ಮೇಲೆ ನಿಮ್ಮನ್ನೆಲ್ಲರನ್ನು ಕರೆದು ಅವ್ರ ಪರಿಚಯ ಮಾಡಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಡ್ಕೋಬೇಕು ನಿಮ್ಮ ಸಲಹೆಗಳನ್ನು ಪಡೆದು ಆ ಕಾರ್ಯಕ್ರಮ ರೂಪಿಸ್ತೀವಿ ನಮ್ಮನ್ನ ದೊಡ್ಡ ರಾಷ್ಟ್ರ ರಾಜ್ಯ ಮಟ್ಟದ ನಾಯಕರ ಜೊತೆ ಚರ್ಚೆ ಮಾಡಿದಾಗ ಕೆಲವೊಲ್ಲ ಬದಲಾವಣೆ ಆಗುತ್ತೆ ಅಂತ ಗೊತ್ತಾಗಿದೆ ಅದಕ್ಕೆ ನಿಮ್ ಮುಂದೆ ಇಡ್ತಾ ಇದೀನಿ ಯಾಕಂತಂದ್ರೆ ಕೋಲಾರ ಜಿಲ್ಲೆಯಲ್ಲಿ ನೀವೇ ಮುಲ್ಬಾಲ್ ತಾಲೂಕಿನವ್ರ ಮೊದಲಾಗಿ ಇದನ್ನ ಸುದ್ದಿ ಮಾಡಲಿ ಒಬ್ಬ ಸಾಮಾನ್ಯ ಕುಟುಂಬದವ್ರಿಗೂ ಕೂಡ ಅವಕಾಶ ಮಾಡ್ಕೋಣ ಮಾಡ್ಬೋದ இல்ல திடீர் அந்த மாச்சை